ಸ್ಟಾರ್ಟ್.
ಈ ದಿನ ನಮ್ಮ ಹುಣಸಘಟ್ಟದ ಹಾಲಸ್ವಾಮಿ ಮಠದ ಶ್ರೀ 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 ಗುರುಮೂರ್ತಿ ಶಿವಾಚಾರ್ಯರ 63ನೇ ಹುಟ್ಟುಹಬ್ಬ. ನಮ್ಮ ಸ್ವಾಮೀಜಿಯವರು ಪ್ರತಿ ವರ್ಷ ಅವ್ರ ಹುಟ್ಟಿದಬ್ಬವನ್ನು ರೋಗಿಗಳಿಗೆ ಬ್ರೆಡ್ಡು, ಬಿಸ್ಕೆಟು, ಹಣ್ಣು ಮತ್ತೆ ಸಿಹಿಯನ್ನ ಹಂಚಿ ಆಚರಿಸ್ಕೊಡ್ತಾರೆ. ಉದ್ದೇಶ ಸ್ವಾಮೀಜಿಯವರು ರೋಗಿಗಳು ಬೇಗ ಗುಣಮುಖರಾಗಲಿ, ಆರೋಗ್ಯವಂತ ಸಮಾಜ ಇರಲಿ ಅಂತ ವಿಶೇಷವಾಗಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲೇ ಆಚರಿಸ್ಕೊಳ್ತಾರೆ. ನಾನು ಬೇರೆ ಕಡೆ ವರ್ಗಾವಣೆ ಆಗಿದ್ರು ಕೂಡ ನನಗೆ ಕರೆ ಕೊಟ್ಟು ಬರಬೇಕು ಅಂದ್ರು. ನಾನು ರಜದಲ್ಲಿದ್ದೆ, ಹಾಗಾಗಿ ಈ ದಿನ ಬಂದಿದ್ದೀನಿ. ಸ್ವಾಮೀಜಿ, ತಮ್ಮ ಹುಟ್ಟಿದಬ್ಬದ ಪ್ರಯುಕ್ತ ಎರಡು ಮಾತಾಡ್ಬೇಕಂತ ಕೇಳ್ತೀನಿ ಸ್ವಾಮೀಜಿ.
ಈ ತಾಲೂಕಿನ ಸಮಸ್ತ ನಾಡಿನ ಜನತೆಗೆ ಆಯುಷ್ಯ ಆರೋಗ್ಯವನ್ನು ಪರಮಾತ್ಮ ಕರುಣಿಸಲಿ ಅಂತೇಳಿ ಹಗಲಿರುಳು ಶ್ರಮಿಸ್ತಾ ಇರ್ತೀವಿ. ಅದರ ಜೊತೆಯಲ್ಲಿ ಈ ದಿನ ಒಂದು ವಿಶೇಷವಾಗಿ ಎಲ್ಲರಿಗೂ ಹಂಚಿ ಶುಭವನ್ನು ಹಾರೈಸಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಎಲ್ಲ ಬಡ ರೋಗಿಗಳಿರ್ತಾರೆ ಅನ್ನೋದಕ್ಕಿಂತಲೂ ಎಲ್ಲ ರೋಗಿಗಳು ಗುಣಮುಖವಾಗಲಿ ಆದಷ್ಟು ಬೇಗ ಅನ್ನೋದೇ ನಮ್ಮ ಅಭಿಪ್ರಾಯ.
ಒಂದನೇ ಹೇಳಿ, thanks.
ಇಲ್ಲ, ಇವತ್ತಿನ ದಿವಸ ನಮ್ಮ ಸ್ವಾಮಿ ಮಠದ ಸ್ವಾಮೀಜಿಗಳು ಬಂದಿದ್ದಾರೆ. ಅವರು ಇವತ್ತು ಹುಟ್ಟಿದಹಬ್ಬ. ಸೊ ಒಂದು ಒಳ್ಳೆ ರೀತಿಯಿಂದ ಆಚರಿಸ್ಕೊಂತಿದ್ದಾರೆ. ಎಲ್ಲ ಸರ್ಕಾರಿ ಆಸ್ಪತ್ರೆ ಬಂದು ಹಣ್ಣು ಹಂಪಲು ಮತ್ತು ಸಿಹಿಗಳನ್ನು ಪೇಷಂಟ್ಗಳಿಗೆ ಕೊಟ್ಟು ಬೇಗ ಗುಣಮುಖರಾಗಲಿ ಅಂತೇಳಿ ಅವರು ಒಂದು ಹರಸಿದ್ದಾರೆ. ಸೊ ಅವರಿಗೆ ಒಳ್ಳೆಯದಾಗಲಿ, ಇನ್ನೂ 100 ವರ್ಷ ಅವ್ರು ಚೆನ್ನಾಗಿ ಬಾಳಲಿ, ಅಂತ ಹೇಳ್ತೀನಿ.